ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಆದಿಯ ಶರಣನ ಮದುವೆಯ ಮಾಡಲು ಯುಗ ಜುಗದವರೆಲ್ಲ ನಿಬ್ಬಣವೋದರು. ಹೋದ ನಿಬ್ಬಣಿಗರು ಮರಳರು. ಮದುವಣಿಗನ ಸುದ್ದಿಯ ನರಿಯಬಾರದು. ಹಂದರ ಒಡೆಯದು, ಹಸೆ ಮುನ್ನಲುಡುಗದು. ಬಂದ ಬಂದವರೆಲ್ಲ ಮಿಂದುಂಡು ಹೋದರು. ಇದರಂತುವನರಿಯದೆ ಜಗವೆಲ್ಲ ಬರಡಾಯಿತು. ಗುಹೇಶ್ವರನೆಂಬ ಶಬ್ದವನೊಳಗೊಂಡ ಮಹಂತ ಬಯಲು. ಈ ವಚನದ ಸಾರ ಹೀಗಿದೆ. ಲಿಂಗಪತಿ ಶರಣಸತಿಯ ಮದುವೆಯನ್ನು ನೆರವೇರಿಸಲು ಅಂತಃಕರಣಗಳು ಎಂಬ ಆಪ್ತರು ಶರಣಸತಿಯೊಡನೆ ಲಿಂಗದೇವನ ಮನೆಗೆ ಸಾಗಿ ಹೋದರು. ಅವರು ಮತ್ತೆ ಮರಳಿ ಬಾರದ ತಾಣಕ್ಕೆ ಹೋದರು. ಮದುವಣಿಗನಾದ ಮಹಾಲಿಂಗನು ಮಾತು ಮನಸ್ಸುಗಳಿಗೆ ಅತೀತನು. ಶರಣನ ಭಾವವೇ ಹಂದರ, ಸುಜ್ಞಾನವೆಂಬ ಹಸ್ತವೇ ಮಹಾಲಿಂಗದ ಹಸೆಮಣೆ. ವಿಭಿನ್ನ ಭಾವಗಳು ಮೂಡಿ ಮರೆಯಾಗುತ್ತವೆ. ಲಿಂಗದೊಳಗೊಂದಾದ ಶರಣನು ಬಯಲಾಗುವ ಈ ಶರಣಸತಿ ಲಿಂಗಪತಿ ಸಾಮರಸ್ಯದ ಮಹಿಮೆಯನ್ನು ಸಾಮಾನ್ಯರು ಅರಿಯರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಕಲಿಯುವುದಕ್ಕೆ 20, 70 ಎಂಬುದಿಲ್ಲ. ಕಲಿಕೆಗೆ ಕೊನೆಯೂ ಇಲ್ಲ, ಕೊರತೆಯೂ ಇಲ್ಲ. ನಿರಂತರ ಕಲಿಕೆ ನಮ್ಮದಾಗಲಿ. ಯಶಸ್ಸು ಅಂತಿಮವಲ್ಲ, ಸೋಲು ಕೊನೆಯಲ್ಲ. ಆ ನಿಮ್ಮ ಗುರಿಯನ್ನು ಮುಂದುವರಿಸುವ ಧೈರ್ಯ ಇರಬೇಕು ಅಷ್ಟೆ. ಶರಣು ಶರಣಾರ್ಥಿಗಳು.